ಆಕೆ ತಾನು ಕಂಡ ಕನಸಿನಂತೆ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಮುಗಿಸಿದ್ಲು. ಬಳಿಕ ದೆಹಲಿಯಲ್ಲಿ ಏರೋಸ್ಪೇಸ್ನಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಿದ್ಲು. ಹೆಚ್ಚಿನ ಶಿಕ್ಷಣಕ್ಕಾಗಿ ಜರ್ಮನಿಗೆ ಹೋಗೋದಕ್ಕೆ ಸಜ್ಜಾಗಿದ್ಲು. ಆದ್ರೀಗ ಆ ಯುವತಿ ನಿಗೂಢವಾಗಿ ಸಾವನ್ನಪ್ಪಿದ್ದು ಹತ್ತಾರು ಪ್ರಶ್ನೆಗಳು ಹುಟ್ಕೊಂಡಿವೆ.
ಅದೆಷ್ಟು ಕನಸು ಕಂಡಿದ್ಲು, ಏನೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ಲು. ಕನಸಿನ ಗುರಿಯತ್ತ ಹೆಜ್ಜೆ ಹಾಕ್ತಾ ಇದ್ದ ಈ ಚೆಲುವೆಯ ಬದುಕು ಅರ್ಧದಲ್ಲೇ ಅಂತ್ಯಗೊಂಡಿದೆ. ಧರ್ಮಸ್ಥಳ ಮೂಲದ ಈ ಚೆಲುವೆ ನಿಗೂಢವಾಗಿ ಪ್ರಾಣ ಬಿಟ್ಟಿದ್ದಾಳೆ. ಸರ್ಟಿಫಿಕೇಟ್ ತರಲು ಕಾಲೇಜಿಗೆ ತೆರಳಿದ್ದ ಯುವತಿ ಸಾವು. ಪಂಜಾಬ್ ಕಾಲೇಜಿನಲ್ಲಿ ಧರ್ಮಸ್ಥಳದ ಯುವತಿ ಕೊನೆ ಉಸಿರು. ಈಕೆ ಹೆಸರು ಆಕಾಂಕ್ಷ ಎಸ್ ನಾಯರ್. ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಸಮೀಪದ ಬೊಳಿಯಾರು ನಿವಾಸಿ. 22 ವರ್ಷದ ಆಕಾಂಕ್ಷ ಪಂಜಾಬ್ನ ಪಗ್ವಾರಾದಲ್ಲಿರುವ ಲವ್ಲಿ ಪ್ರೊಫೆಷನಲ್ ಕಾಲೇಜಿನಲ್ಲಿ ಏರೋನಾಟಿಕ್ ಇಂಜಿನಿಯರಿಂಗ್ ಮುಗಿಸಿದ್ದಳು. 6 ತಿಂಗಳಿಂದ ದೆಹಲಿಯ ಸ್ಪೈಸ್ ಜೆಟ್ ಏರೋಸ್ಪೇಸ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಹೆಚ್ಚುವರಿ ಕೋರ್ಸ್ಗಾಗಿ ಜರ್ಮನಿಗೆ ತೆರಳೋದಕ್ಕಾಗಿ ಸಜ್ಜಾಗಿದ್ದ ಆಕಾಂಕ್ಷ ಈ ಸಂಬಂಧ ಕೆಲ ಶೈಕ್ಷಣಿಕ ದಾಖಲೆ ಪಡೆಯೋದಕ್ಕೆ ನಿನ್ನೆ ಕಾಲೇಜಿಗೆ ಹೋಗಿದ್ಲು. ಬೆಳಗ್ಗೆ ಕೇರಳ ಮೂಲದ ಸ್ನೇಹಿತನ ಜೊತೆ ಕಾಲೇಜಿಗೆ ಹೋಗಿದ್ದು ಪೋಷಕರು ಕರೆ ಮಾಡಿದಾಗ ಕಟ್ ಮಾಡಿ ಕಾಲೇಜಿನಲ್ಲಿ ಇರೋದಾಗಿ ಮೆಸೇಜ್ ಮಾಡಿದ್ಲಂತೆ. ಆದರೆ ಸಂಜೆ 4 ಗಂಟೆ ಹೊತ್ತಿಗೆ ಜಲಂಧರ್ ಠಾಣಾ ಪೊಲೀಸರು ಆಕಾಂಕ್ಷ ಅವರ ತಂದೆಗೆ ಕರೆ ಮಾಡಿ, ನಿಮ್ಮ ಮಗಳು ಕಾಲೇಜಿನ 4ನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾಳೆ, ತಕ್ಷಣ ಬನ್ನಿ ಅಂತ ಹೇಳಿದ್ದಾರೆ.
ಗುರುವಾರ 10 ಗಂಟೆ ರಾತ್ರಿ ಡೆಲ್ಲಿಯಿಂದ ಬಸ್ಸಿಗೆ ಬಂದು ಪಂಜಾಬಿಗೆ ಬೆಳಿಗ್ಗೆ 9, 4:30 5 ಗಂಟೆಗೆ ಮುಟ್ಟಿದ್ದಾಳೆ.
ಹ್ಮ್
ಮತ್ತೆ ಏನು ಸುದ್ದಿ ಇಲ್ಲ. ಇವಳು ಮತ್ತೆ 12, 1 ಗಂಟೆಗೆಲ್ಲ ಫೋನ್ ಮಾಡುವಾಗ ಮತ್ತೆ ರಿಸೀವ್ ಮಾಡಲಿಲ್ಲ.
ಹ್ಮ್
ಮತ್ತೆ 4:30ಗೆ ನಮಗೆ ಪಂಜಾಬಿಂದ ಪೊಲೀಸ್ನವರು ಫೋನ್ ಬಂತು. ಆಗ ಅದಕ್ಕೆ ಇವಳು ಹೇಳಿದ್ರು, ನೀವು ಯಾರಿಗೆ ಡೋಂಗಿ ಮಾಡೋದು, ಹಾಗೆಲ್ಲ ಇಲ್ಲ, ಕೆಲವರೆಲ್ಲ ಫೇಕ್ ಮಾಡ್ತಾರಲ್ಲ ದುಡ್ಡಿಗೋಸ್ಕರ.
ಹ್ಮ್ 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 ಹ್ಮ್
ಏ ಇಲ್ಲ, ನಾವು ಸ್ಟೇಷನ್ನಿಂದಲೇ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಹೀಗೀಗೆ ಆಗಿದೆ, ನಮ್ಮ ಮಗಳು ಡೆತ್ ಆಗಿದ್ದಾರೆ.
ಕಾಲೇಜಿಗೆ ಬಂದು ದಾಖಲೆಗಳನ್ನ ತೆಗೆದುಕೊಂಡು ಹೋಗುವಂತ ಹೇಳಿದ್ದಕ್ಕೆ ಆಕಾಂಕ್ಷ ಕಾಲೇಜಿಗೆ ಹೋಗಿದ್ಲಂತೆ. ಆದ್ರೆ ಅಲ್ಲಿ ಏನಾಯ್ತೋ ಏನೋ, ಪೋಷಕರಿಗೆ ಮಗಳ ಸಾವಿನ ಸುದ್ದಿ ಬಡ್ದಿದೆ. ಆಕಾಂಕ್ಷಳ ಸಾವಿಗೆ ಕಾಲೇಜಿನವರೇ ಕಾರಣ ಅಂತ ಪೋಷಕರು ಆರೋಪಿಸ್ತಾ ಇದ್ದಾರೆ. ಆಕಾಂಕ್ಷ ಸಾವಿನ ಸುದ್ದಿ ತಿಳಿದು ಮನೆಯಲ್ಲಿ ಅಜ್ಜಿ ಅತ್ತೆ ಕಣ್ಣೀರ್ ಹಾಕ್ತಿದ್ದಾರೆ.
ಯಾರು ಮಾತಾಡಿದಲ್ಲ, ನಾನು ನಂಬುದಿಲ್ಲ. ನನ್ನ ಮಗಳು ಮಾಡುವುದಿಲ್ಲ, ಸತ್ಯ. ಅಲ್ಲಿಗೆ ಬುದ್ಧಿ ಆದ್ರೆ ಏನು ದುರ್ಬುದ್ಧಿ ಏನೂ ಇಲ್ಲ. ಅದು ಒಳ್ಳೆ ರೀತಿಯೇ ನಡ್ತದಿತ್ತು ನಮ್ಮ ಮಗಳು. ಏನಾಗಿರುವುದು ಅಂತ ನನಗೆ ಗೊತ್ತಿಲ್ಲ.
ಅವರ ತಂದೆ ಹೇಳ್ತಿದ್ದಾರೆ ಕೊಲೆ ಮಾಡಿರ್ಬೋದಾ ಅಂತೇಳಿ.
ಅದು ಕೊಲೆನೇ ಕಾರಣ ಇಲ್ಲದ ಅವಳು ಸ್ವಯಂ ಸುಸುಡು ಮಾಡುವುದಿಲ್ಲ. ಸತ್ಯ ಮಂಜುನಾಥ ಸ್ವಾಮಿ ಸತ್ಯ.
ಸದ್ಯ ಪೋಷಕರು ದೆಹಲಿ ಮೂಲಕ ಪಂಜಾಬ್ಗೆ ತೆರಳಿದ್ದು ಮಗಳ ಸಾವಿನ ಬಗ್ಗೆ ಕೇಸ್ ದಾಖಲಿಸೋದಕ್ಕೆ ಮುಂದಾಗಿದ್ದಾರೆ. ಏನೇ ಹೇಳಿ ಬಾಳಿ ಬದುಕಬೇಕಿದ್ದ ಯುವತಿ ಹೀಗೆ ನಿಗೂಢವಾಗಿ ಸಾವನ್ನಪ್ಪಿದ್ದು ದುರಂತ. ಪೃಥ್ವಿರಾಜ್ ಬೊಮ್ಮನಕೆರೆ, TV9, Mangaluru.